ಬಲಿಯಾಗಿ ಅವ್ರ ಹತ್ರ ಇವ್ರ ಹತ್ರ ಹೇಳ್ಕೊಳ್ಳೋದು, ಅವ್ರ ಹತ್ರ ಇವ್ರ ಹತ್ರ ಕಣ್ಣೀರು ಹಾಕೋದು, ಆ ಕಾಲ ಹೋಯ್ತು. ನಾವು ಇನ್ನೊಬ್ಬರ ಹತ್ರ ನಮ್ಮ ಅಸಹಾಯಕತನ ಕಷ್ಟಗಳನ್ನು ಹೇಳಿಕೊಂಡ್ರೆ ನಮ್ಮನ್ನು ನೋಡಿ ನಗುತ್ತಾರೆ. ನಮ್ಮ ವಿಚಾರನ ನಾಲ್ಕು ಜನಕ್ಕೆ ಹೇಳಿ ನಮ್ಮ ಒಂದು ಏನು ಆತ್ಮಾಭಿಮಾನವನ್ನು ಸುಟ್ಟಾಕೋದಕ್ಕೆ ಪ್ರಯತ್ನ ಪಡ್ತಾರೆ. ಸ್ನೇಹಿತರೆ, ಪ್ರತಿಯೊಬ್ಬರು ನಮ್ಮ ಬಗ್ಗೆನೇ ಮಾತಾಡಿಕೊಂಡು ಗೇಲಿ ಮಾಡ್ತಾ ಇರ್ತಾರೆ. ನಮ್ಮ ಮನೆ ಪರಿಸ್ಥಿತಿನ, ಅಸಹಾಯಕತನ ನೋಡಿಕೊಂಡು ಮೆರೆದಾಡ್ದವ್ರ ಜನ ನಮ್ಮ ಪಕ್ಕದಲ್ಲೇ ಇದ್ದಾರೆ. ನಮ್ಮ ಪಾಡಿಗೆ ನಾವು ಇದ್ದರೂ ಕೂಡ, ಅವ್ರ ತಂಟೆಗೆ ಹೋಗದೆ ಹೋದರೂ ಕೂಡ ನಮ್ಮ ಜೀವನನ ತುಳಿಬೇಕು, ನಾಶ ಮಾಡಬೇಕು ಅನ್ನೋ ಥರ ಯಾವಾಗಲೂ ಕೂಡ ರಣಹದ್ದು ಥರ ಕಾಯ್ತಾ ಇರ್ತಾರೆ. ಅಂಥವ್ರಿಗೆ ನಾನು ಏನಾರ ಶಿಕ್ಷೆ ಕೊಡಬೇಕಂತೇಳಿ ಅವ್ರ ಮೇಲೆ ಪದೇ ಪದೇ ಜಗಳಕ್ಕೆ ಹೋಗೋದು, ಅವ್ರ ಮೇಲೆ ಪ್ರತೀಕಾರ ತೋರಿಸೋದು, ಅವ್ರ ಮೇಲೆ ಫೈಟ್ ಮಾಡುವಂಥದ್ದು, ಅವ್ರ ಮೇಲೆ ದ್ವೇಷ ಸಾಗಿಸೋದು, 100ಕ್ಕೆ 100 ಸತ್ಯವಾಗಿ ಹೇಳ್ತೀನಿ, ಇದು ಯಾವುದು ಕೂಡ ಕೆಲಸಕ್ಕೆ ಬರಲ್ಲ. ಅಂಥವ್ರಿಗೆ ನಾವು ಉತ್ತರ ಕೊಡಲೇಬೇಕು. ನಾನು ಏನಂತ ಅವ್ರಿಗೆ ಗೊತ್ತು ಮಾಡಿಸ್ಲೇಬೇಕು. ನಾನು ಬದುಕೋದನ್ನು, ಬದುಕನ್ನು ನೋಡಿ ಅವ್ರಿಗೆ ಮುಖಕ್ಕೆ ಹೊಡೆದಾಗೆ ರೀತಿಯಲ್ಲಿ ಬದುಕಬೇಕು. ಯಾರೋ ನಮ್ಮ ಬಗ್ಗೆ, ನನ್ನ ಬಗ್ಗೆ, ನಮ್ಮ ಮನೆಯ ಬಗ್ಗೆ, ನಮ್ಮ ಒಂದು ಅಸಹಾಯಕತನದ ಬಗ್ಗೆ ನೆಗೆಟಿವ್ ಆಗಿ ನಾಲ್ಕು ಜನ ಹತ್ರ ಹೇಳಿಕೊಂಡು ಅದನ್ನು ನಗಡಿದ್ರು, ಅದೇ ನಾಲ್ಕು ಜನ ನನ್ನ ಬಗ್ಗೆ ಒಂದು ನೆಗೆಟಿವ್ ಏನು ಹೇಳಿದ್ನೋ ಆ ವ್ಯಕ್ತಿಗೆ ಅವನ್ನಾಗಿ ನೀನು ಕೂಡ ಬದುಕು ಅನ್ನೋ ಥರ ಹೇಳಬೇಕು ಅನ್ನೋದೇನಾರ ಮಾಡಿದ್ರೆ ಖಂಡಿತವಾಗ್ಲೂ ನೀವು ಅವ್ರಿಗೆ ಕೊಡೋ ಒಂದು ದೊಡ್ಡ ಶಿಕ್ಷೆ. ಯಾರು ನಿಮ್ಮನ್ನು ತುಳಿಬೇಕು ಅಂತ ನೋಡ್ತಾ ಇರ್ತಾರೋ ಅಂಥವ್ರಿಗೆ. ಕೆಲವರು ನಮಗೆ ಹೇಳೋ ಹಾಗೇನೆ ಇಂಡೈರೆಕ್ಟಾಗಿ ಕೆಲವೊಂದು ಚುಚ್ಚು ಮಾತುಗಳಿಂದ ಹಾಡ್ತಾ ಇರ್ತಾರೆ. ನಮ್ಮ ಅಸಹಾಯಕತನ ನೋಡಿಕೊಂಡು ನಮ್ಮಲ್ಲಿ ಕಷ್ಟದ ದಿನಗಳು ನಾವು ಎಣಿಸ್ತಾ ಇರ್ತೀವಿ, ಅಂಥ ಒಂದು ಟೈಮ್ ನೋಡಿಕೊಂಡು ಹೀಗೆ ಆಗಬೇಕು ಅನ್ನೋ ವಿಚಾರಕ್ಕೆ ಮಾಡ್ತಾ ಇರ್ತಾರೆ. ಇದರಿಂದ ಕೆಲವರು ನನಗೆ ಯಾಕೆ ಈ ಥರ ಆಗ್ತಾ ಇದೆ, ದೇವರು ಯಾಕೆ ನನಗೆ ಈ ಥರ ಕೊಡ್ತಾ ಇದ್ದಾನೆ, ನಾನು ತುಂಬ ಒಳ್ಳೆಯವನು, ಕೆಟ್ಟವರಿಗೆ ಚೆನ್ನಾಗಿದ್ದಾರೆ, ಈ ಥರ ಈ ಥರ ಹಲವಾರು ಪ್ರಶ್ನೆಗಳು ಹಾಕ್ಕೊಂಡು ಕೆಲವರು ತಪ್ಪು ದಾರಿಗಳನ್ನು ಹಿಡಿತಾರೆ, ಕೆಲವೊಂದು ದುಶ್ಚಟಗಳಿಗೆ ಬಲಿಯಾಗ್ತಾರೆ. ನಿಜವಾದ ಜೀವನ ಅದಲ್ಲ. ಯಾವ ವ್ಯಕ್ತಿ ನಮ್ಮ ಯಾವ ಒಂದು ಪಾಯಿಂಟ್ ಆಫನ್ನು ಇಟ್ಕೊಂಡು ನಮ್ಮನ್ನು ಇನ್ಸಲ್ಟ್ ಮಾಡಿದ್ನೋ ಅದೇ ಒಂದು ಪಾಯಿಂಟಲ್ಲಿ ಇಟ್ಕೊಂಡು ನಾವು ಅದನ್ನು ಸುಳ್ಳು ಅಂತ ಯಾವಾಗ ಪ್ರೂವ್ ಮಾಡ್ತೀವೋ ಆ ಕ್ಷಣಕ್ಕೆ ನಾವು ಗೆಲ್ತೀವಿ. ನನಗೆ ಹೀಗೆ ಹೇಳಿದ್ನಲ್ಲ, ನನಗೆ ಹಲ್ಟ್ ಮಾಡಿದಾನ ಅಂತೇಳಿ ಅವ್ರ ಮೇಲೆ ದ್ವೇಷ ಕಾರೋದು, ಪ್ರತೀಕಾರ ತೀರಿಸ್ಕೊಳ್ಳೋದು, ಜಗಳಕ್ಕೆ ಹೋಗೋದಲ್ಲ. ಫಾರ್ ಎಕ್ಸಾಂಪಲ್, ಇವನ ಹತ್ರ ಇರೋದಕ್ಕೊಂದು ಮನೆ ಇಲ್ಲ ಅಂತ ಅಂದರೆ ನಾನು ಸ್ವತಃ ಕಷ್ಟಪಟ್ಟು ದುಡಿದು ಸ್ವಂತ ಮನೆಯನ್ನು ಕಟ್ಕೊಂಡು ಸಮಾಜದಲ್ಲಿ ನಾನು ಕೂಡ ಇನ್ನೊಬ್ಬರಿಗೆ ಕಡಿಮೆ ಇಲ್ಲ ಅನ್ನೋದು ಜೀವನವನ್ನು ಕಟ್ಟಿ ತೋರಿಸ್ತೀನಿ ಅನ್ನೋದಕ್ಕೆ ನೀವು ಕಷ್ಟಪಟ್ಟು ದುಡಿಬೇಕು, ಅದಕ್ಕೆ ಕೊಡಬೇಕಾದ ಸಮಯವನ್ನು ಕೊಡಲೇಬೇಕು. ಅಯ್ಯೋ ನನಗೆ ಮನೆ ಇಲ್ಲ, ಈ ಥರ ಅವರಂದರು ಇವರಂದರು ಅಂತೇಳಿ ಟೈಮನ್ನು ಸುಮ್ಮನೆ ಚಿಂತೆ ಮಾಡ್ತಾ ಅಥವಾ ಏನೋ ಒಂದು ದುಶ್ಚಟೆಗೆ ಬಲಿಯಾಗಿ ಅವ್ರ ಹತ್ರ ಇವ್ರ ಹತ್ರ ಹೇಳ್ಕೊಳ್ಳೋದು, ಅವ್ರ ಹತ್ರ ಇವ್ರ ಹತ್ರ ಕಣ್ಣೀರು ಹಾಕೋದು, ಆ ಕಾಲ ಹೋಯ್ತು.
ನಾವು ಇನ್ನೊಬ್ಬರ ಹತ್ರ ನಮ್ಮ ಅಸಹಾಯಕತನ ಕಷ್ಟಗಳನ್ನು ಹೇಳಿಕೊಂಡ್ರೆ ನಮ್ಮನ್ನು ನೋಡಿ ನಗುತ್ತಾರೆ. ನಮ್ಮ ವಿಚಾರನ ನಾಲ್ಕು ಜನಕ್ಕೆ ಹೇಳಿ ನಮ್ಮ ಒಂದು ಏನು ಆತ್ಮಾಭಿಮಾನವನ್ನು ಸುಟ್ಟಾಕೋದಕ್ಕೆ ಪ್ರಯತ್ನ ಪಡ್ತಾರೆ. ಹಾಗಾದರೆ ನಾವು ಏನು ಮಾಡಬೇಕು? ಕಷ್ಟ ಪಡಿಬೇಕು, ದುಡಿಬೇಕು. ಬೇರೆ ನೆಗೆಟಿವ್ ವಿಚಾರಗಳಿಗೆ, ಬೇಡದಿರುವಂಥ ಕೆಲಸಗಳಿಗೆ, ಬೇಡದಿರುವಂಥ ಮಾತುಗಳಿಗೆ ತಲೆ ಕೆಡಿಸ್ಕೊಳ್ಬಾರ್ದು. ಪ್ರತಿದಿನ ನಾನು ಮಾಡಬೇಕಾದ ಕಾಯಕ ಮಾಡಬೇಕು. ನಾನು ಈ ತಿಂಗಳಿಗೆ, ಇಷ್ಟು ತಿಂಗಳಿಗೆ, ಇಷ್ಟು ವರ್ಷಕ್ಕೆ ನಾನು ಇದನ್ನು ಕಂಪ್ಲೀಟ್ ಮಾಡಬೇಕು, ಒಂದು ಸೈಟನ್ನು ತಗೊಳ್ಬೇಕು, ಒಂದು ಮನೆಯನ್ನು ಕಟ್ಟಬೇಕಂತೇಳಿ ನಿರ್ಧಾರದಿಂದ ನಿಮ್ಮ ಕೆಲಸವನ್ನು ನೀವು ಮಾಡ್ತಾ ಹೋಗಿ, ನೀವು ಅಂದ್ಕೊಂಡಿದ್ದನ್ನು ನೆರವೇರಿಸ್ತಾ ಹೋಗಿ. ಯಾರು ನಿಮ್ಮನ್ನು ನೋಡಿ ನಗುದ್ರೋ, ಯಾರು ನಿಮ್ಮ ಬಗ್ಗೆನ ನಾಲ್ಕು ಜನ ಹತ್ರ ಹೇಳಿದ್ರೋ ಅದೇ ನಾಲ್ಕು ಜನ ನಿಮ್ಮ ಹತ್ರ ಬಂದು ಹೇಳ್ತಾರೆ, ಒಂದು ದಿನ ಒಬ್ಬ ವ್ಯಕ್ತಿ ನಿನ್ನ ಬಗ್ಗೆ ನೆಗೆಟಿವ್ ಆಗಿ ನಮ್ಮ ಹತ್ರ ಹೇಳಿದ್ದ, ಆದರೆ ನೀನು ಬದುಕೋದನ್ನು ನೋಡಿದ್ರೆ ಅವನು ಹೇಳಿದ್ದೇ ಸುಳ್ಳು, ಅವನು ನಿನ್ನ ಜೀವನ ಒಂದು ನಿಮ್ಮ ಆತ್ಮಾಭಿಮಾನವನ್ನು ಕೆಡಿಸೋದಕ್ಕೆ ಪ್ರಯತ್ನ ಪಡ್ತಿದ್ದ ಅಂತ ಅನಿಸ್ತಾ ಇದೆ. ಆದರೆ ನಿನ್ನ ಜೀವನ ನೀನು ಬದುಕೋ ರೀತಿಯನ್ನು ನೋಡ್ತಾ ಇದ್ದರೆ ನನಗೆ ಹಾಗೆ ಅನಿಸ್ತಾ ಇಲ್ಲ, ಅವನು ಹೇಳಿದ್ದು ಸುಳ್ಳು ಅಂತ ಅನಿಸ್ತಾ ಇದೆ ಅಂತೇಳಿ ಆ ನಮ್ಮ ಬಗ್ಗೆ ನೆಗೆಟಿವ್ ಕೇಳಿದ ಆ ನಾಲ್ಕು ಜನ ನಮ್ಮ ಮುಂದೆ ಬಂದಾಗ ಯಾವಾಗ ನಮ್ಮನ್ನು ಬೇಷ್ ಶೌಭಾಷ್ ಅಂತ ಹೇಳ್ತಾರೋ ಆಗ ನಿಜವಾದ ಗೆಲುವು ನಿಮಗೆ ಸಿಕ್ಕಾಗೆ. ಅದನ್ನು ಬೇರೆ ಯಾರೋ ಬಂದು ನಮ್ಮನ್ನು ಹೇಳ್ಕೊಟ್ಟು ನಮ್ಮನ್ನು ಹೀಗೆ ಮಾಡು ಹಾಗೆ ಮಾಡು ಅಂತ ಹೇಳಲ್ಲ. ಕಷ್ಟ, ಪರಿಸ್ಥಿತಿ, ಹಸಿವು ಏನಿದೆ ಇವುಗಳು ನಮಗೆ ಕಲಿಸ್ಕೊಡುತ್ತೆ. ಎಲ್ರಿಗೂ ಕೂಡ ಜೀವನದಲ್ಲಿ ಕಷ್ಟಗಳು ಬರೋದು ಕೂಡ ಇದೇ ಒಂದು ಕಾರಣಕ್ಕೇ. ನೀನು ಬದಲಾವಣೆಯಾಗು, ನೀನು ಪರಿವರ್ತನೆಯಾಗಿ ಈ ಜನಕ್ಕೆ ನಿನ್ನ ಬಗ್ಗೆ ಅಂದ್ಕೊಂಡಿರುವಂಥ ಒಂದು ಏನಿದೆ ಆ ಭರವಸೆಯನ್ನು ಸುಳ್ಳು ಮಾಡು. ನೀನು ಯಾರಂತ ಅವರಿಗೆ ತೋರಿಸು. ನಿನ್ನದೇ ಆದಂಥ ನಿನಗೆ ಒಂದು ಶಕ್ತಿ ಸಾಮರ್ಥ್ಯ ಇದೆ, ನಿನಗೆ ಆದಂಥ ಒಂದು ಐಡೆಂಟಿಫೈ ಇದೆ, ನಿನಗೆ ಆದಂಥ ಸಮಾಜದಲ್ಲಿ ಒಂದು ಸ್ಥಾನ ಇದೆ, ಅದನ್ನು ನೀನು ಪಡ್ಕೋ ಅಂತೇಳಿ ಕಷ್ಟಗಳು ಬರ್ತಾನೆ ಇರುತ್ತೆ. ಅದನ್ನು ಯಾವಾಗ ಅರ್ಥ ಮಾಡಿಕೊಂಡು ನುಗ್ಗಿ ಹೋಗ್ತಾನೋ ಜೀವನದಲ್ಲಿ ಆಗ ಮಾತ್ರ ಆ ವ್ಯಕ್ತಿ ಗೆಲ್ತಾನೆ. ನಾವುಗಳೆಲ್ಲ ಯಾವಾಗ ಈ ವಾಸ್ತವ ಸತ್ಯವನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ತೀವೋ ಆ ಕ್ಷಣಕ್ಕೆ ನಾವು ಗೆಲ್ತೀವಿ. ಆ ಕ್ಷಣಕ್ಕೆ ಇನ್ನೊಬ್ಬರಿಗೆ ಮಾತಿಗೆ ಕೈ ಗೊಂಬೆಗಳಾಗಿರೋದಕ್ಕೆ ಚಾನ್ಸೇ ಇಲ್ಲ. ಇದನ್ನೆಲ್ಲ ನಿಮ್ಮ ಜೀವನದಲ್ಲಿ ಕಷ್ಟಗಳು ಬರ್ತಾ ಇದೆ, ಪ್ರಾಬ್ಲಮ್ಸ್ ಇದೆ, ಅದನ್ನು ತಗೊಂಡು ಇನ್ನೊಬ್ಬರು ಮೂರನೇ ವ್ಯಕ್ತಿ ಹತ್ರ ಹೇಳ್ತಾ ಇದ್ದೀನಿ ಅಂತ ಅಂದ್ಕೊಂಡ್ರೆ ಇವತ್ತಿಗೆ ಅದನ್ನು ನಿಲ್ಲಿಸಿ. ಅದನ್ನು ಹೇಳೋ ಬದಲು ನಾನು ಏನು ಮಾಡಬೇಕು ಅನ್ನೋದಕ್ಕೆ ತಲೆ ಕೊಡಿ, ಅದಕ್ಕೆ ಟೈಮ್ ಕೊಡಿ, ಪ್ಲ್ಯಾನಿಂಗ್ಗಳನ್ನು ಮಾಡಿ. ಹೋಗೋ ನೀವು ಅಂದ್ಕೊಂಡಿರೋ ಒಂದು ಗುರಿಗೆ ನಾಲ್ಕೈದು ದಾರಿಗಳನ್ನು ಹುಡ್ಕೊಳ್ಳಿ. ಯಾವ ದಾರಿ ನನಗೆ ಕರೆಕ್ಟಾಗಿ ಅನ್ನಿಸ್ತಿದೆ ಅನ್ನೋದನ್ನು ಡಿಸೈಡ್ ಮಾಡಿ ಅದನ್ನು ಚಾಯ್ಸ್ ಮಾಡ್ಕೊಳ್ಳಿ. ಹೋಗೋ ದಾರಿಯಲ್ಲಿ ಕೆಲವೊಂದು ಪ್ರಾಬ್ಲಮ್ಸ್ಗಳು ಬರ್ಬೋದು, ಹಾಗಂತೇಳಿ ಗುರಿನ ಚೇಂಜ್ ಮಾಡಬೇಡಿ, ದಾರಿಯನ್ನು ಅಷ್ಟೇ ಚೇಂಜ್ ಮಾಡಿ. ಒಂದ್ಸಲ ಟ್ರೈ ಮಾಡಿ ಸ್ನೇಹಿತರೆ. ನಿಮ್ಮ ಪರಿಸ್ಥಿತಿಗೆ ನೀವು ಪ್ರಶ್ನೆಗಳನ್ನು ಹಾಕ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ನೀವು ಪ್ರಶ್ನೆ ಇರುವಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ಹುಡ್ಕೋಕೆ ಪ್ರಯತ್ನ ಪಡಿ, ಟ್ರೈ ಮಾಡಿ ಸ್ನೇಹಿತರೆ. ಇದರಲ್ಲಿ ಹೇಳಿದಂಥ ನಿಮಗೆ ವಿಚಾರಗಳಿಗೆ ಕರೆಕ್ಟ್ ಅನಿಸಿದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಏನೋ ತುಂಬ ಮಾತಾಡೋದಿದೆ.
ಇಲ್ಲಿವರೆಗೂ ಈ ವಿಡಿಯೋನ ನೋಡಿದ್ದಕ್ಕೆ, ಅರ್ಥ ಮಾಡ್ಕೊಂಡಿದ್ದಕ್ಕೆ thank you. Thank you for my watching video friends.